BDA ಅವರು ಯಾವುದೇ ಕಾರಣಕ್ಕೂ ಕಣ್ಮಿಣಿಕೆ ಆಗ್ಬೋದು, ಇತರೆ ಗ್ರಾಮಗಳನ್ನೂ ಆಗ್ಬೋದು, ಸುಮಾರು 8-10 ಗ್ರಾಮಗಳನ್ನ ಸೇರ್ಸ್ಕೊಂಡಿದ್ದಾರೆ. ಆ ಗ್ರಾಮಗಳನ್ನೂ ಕೂಡ 14 ಗ್ರಾಮನೂ ಕೂಡ ಯಾವುದೇ ಕಾರಣಕ್ಕೂ ಒಂದಿಂಚು ಭೂಮಿನೂ ಕೂಡ ನಾವು ಯಾರು ಕೂಡ ಕೊಡಲ್ಲ ಅಂತ ಹೇಳಿ ಕಣ್ಮಿಣಿಕೆ ಊರಿಂದ ಇವತ್ತು ಸ್ಟಾರ್ಟ್ ಆಗಿದೆ. ಇತರೆ ಹಳ್ಳಿಗಳಲ್ಲೂ ಕೂಡ ಇವತ್ತು ಸಭೆಗಳನ್ನ ಸೇರ್ತಾ ಇದ್ದಾರೆ. ಇವತ್ತು ಕಣ್ಮಿಣಿಕೆಯಲ್ಲಿ ಮೊದಲನೇ ಬಾರಿಗೆ ತಮ್ಮ ಮಾಧ್ಯಮದ ಮೂಲಕ ನಾವು BDAದವ್ರಿಗೆ ಹೇಳೋದು ಒಂದೇ, ಯಾವುದೇ ಕಾರಣಕ್ಕೂ ನಮ್ಮ ರೈತರನ್ನಾಗ್ಲಿ ನಮ್ಮನ್ನಾಗ್ಲಿ ನಾವು ಪೂರ್ವದಿಂದನೂ ಕೂಡ ಇಲ್ಲೇ ಹುಟ್ಟಿ ಬೆಳೆದಿರೋರು, ನಮ್ಮ ತಾತ ಮುತ್ತಾತ ಅವರೆಲ್ಲರೂ ಕೂಡ ಈ ಹುಟ್ಟಿ ಬೆಳೆದಿರುವಂತ ಜಾಗ, ನಾವು ವ್ಯವಸಾಯ ಮಾಡ್ಕೊಂಡು ಬದುಕಿರುವಂತ ಜಾಗ. ಇವತ್ತು ಬೆಂಗಳೂರಿಗೆ ಹತ್ರ ಇದೆ, ಮೈಸೂರು ರೋಡ್ಗೆ ಹತ್ರ ಇದೆ ಅಂತ ಹೇಳಿ ಇವತ್ತು ನಮ್ಮನ್ನ ಒಕ್ಲಬಿಡಿಸುವಂತ ಕೆಲಸವನ್ನ ನೀವು ಮಾಡಿದ್ರೆ ದಯವಿಟ್ಟು ಆದ್ರೂ ನಮ್ಮ ಸಮಾಧಿ ಮೇಲೆ ನೀವು ಬಡಾವಣೆಗಳನ್ನ ನಿರ್ಮಿಸಬೇಕಾಯ್ತಿತೆ. ಹಾಗೆ ಈಗಾಗಲೇ BDAದವರು ಮಾಡಿರ್ತಕ್ಕಂಥ ಎಲ್ಲಾ ಬಡಾವಣೆಗಳಲ್ಲೂ ಸರಿಯಾದಂತ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟಿಲ್ಲ. ನೀರಿನ ವ್ಯವಸ್ಥೆ ಇರ್ಬೋದು, ಕರೆಂಟ್ ಇರ್ಬೋದು, ರಸ್ತೆ ಇರ್ಬೋದು, ಒಳಚರಂಡಿ ಇರ್ಬೋದು. ಸುಮಾರು 50,000ಕ್ಕೂ ಹೆಚ್ಚು ಖಾಲಿ ನಿವೇಶನಗಳು ಇವತ್ತು ಬಿದ್ದೈತೆ BDAದೇನೆ. ಅದನ್ನ ಫಿಲ್ ಮಾಡದೆ ಇವತ್ತು ಹೊಸ ಬಡಾವಣೆಗಳು ಮಾಡ್ತೀವಿ ಅಂತ ಬರ್ತಾ ಇರೋರು ನೋಡಿದ್ರೆ ಇವರು 100% ರಿಯಲ್ ಎಸ್ಟೇಟ್ ಮಾಡೋದಕ್ಕೆ ಬಂದಿರೋದು. ಶ್ರೀರಾಮ್ ಕಾರಂತ್ ಬಡಾವಣೆಲೆ 34,000 ನಿವೇಶನಗಳು ಖಾಲಿ ಇದಾವಂತೆ. ಸುಮಾರು 10,000 ಕಮರ್ಷಿಯಲ್ ಸೈಟ್ಗಳು ಖಾಲಿ ಇದಾವಂತೆ. ಸುಮಾರು 20,000 ಕೋಟಿ ವ್ಯಾಲ್ಯೂಯೇಷನ್ ಆಗುತ್ತೆ ಅಂತ ಅದ್ರ ಬಗ್ಗೆ ನಾನು ಓದಿ ತಿಳ್ಕೊಂಡೆ. ಹಾಗಾಗಿ ಮಾಧ್ಯಮದ ಮೂಲಕ BDAಗಾಗ್ಬೋದು ಅಥವಾ ಸರ್ಕಾರಕ್ಕಾಗ್ಬೋದು, ನಾವ್ ಹೇಳೋದು ಒಂದೇನೆ, ಯಾವುದೇ ಕಾರಣಕ್ಕೂ ನಮ್ಗೆ ಅನ್ಯಾಯ ಮಾಡಬೇಡಿ. ಅನ್ಯಾಯ ನೀವೇನಾನ ಮಾಡೋದಾದ್ರೆ ನಾವೆಲ್ಲ ಕೂಡ ರೈತರುಗಳು ಇಲ್ಲೇನ್ ಸೇರಿದೀವಿ, ಜಾನುವಾರುಗಳು ಸಮೇತ ನಾವು ವಿಷ ಕುಡಿದು ಸಾಯ್ಬೇಕಾಗುತ್ತೆ. ಅದಕ್ಕೆ ಸರ್ಕಾರನೇ ಹೊಣೆ ಆಯ್ತೈತೆ, ಅದಕ್ಕೆ BDAನೇ ಹೊಣೆ ಆಯ್ತೈತೆ ಅಂತ ಹೇಳಿ ನಾವ್ ಎಚ್ಚರಿಕೆ ಕೊಡೋದೊಂದೇ, ಯಾವುದೇ ಕಾರಣಕ್ಕೂ ನೀವು ಈ ಒಂದು ಜಾಗವನ್ನ ಭೂ ಸ್ವಾಧೀನವನ್ನ ಮಾಡ್ಕೋಬಾರ್ದು ಅಂತ ಹೇಳಿ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಕೃಷ್ಣಮೂರ್ತಿ ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತ್ ಸದಸ್ಯರು, ಮಾಜಿ ಅಧ್ಯಕ್ಷರು.
ಹೇಳಿ ಸರ್.
ಈಗ ನಮ್ಮ ಕಣ್ಮಿಂಟಲ್ಲಿ ಟೋಟಲ್ ಆಗಿ 826 ಎಕರೆ ಜಮೀನು ಟೋಟಲ್ ಇದ್ದಿದ್ದು ಚೆಕ್ ಬಂದಿ ಪೂರ್ತಿ, ಕುಂಬಳಗೋಡು ಚೆಕ್ ಬಂದಿ, ತಗಸಿಪೆ ಚೆಕ್ ಬಂದಿ, ಹೆಜ್ಜಾಲ ಚೆಕ್ ಬಂದಿ, ಸುಬ್ರೇಪಳ ಚೆಕ್ ಬಂದಿ. ಅದರಲ್ಲಿ ನಮ್ದು 510 ಎಕರೆ ಜಮೀನು ಉಳ್ಕೊಂಡಿದೆ. 510 ಎಕರೆ ಜಮೀನಲ್ಲಿ ಕೂಡ 300 ಎಕರೆ ಗೋರ್ಮೆಂಟ್ ಆಲ್ರೆಡಿ ಇವಾಗ BDA ಕಾಲೇಜಿಗೆ ಅಂತ ಕೊಟ್ಬಿಟ್ಟೈತಿ. ಆ ಅಮೃತಮ್ಮ ಕಾಲೇಜ್ಗೆ ಒಂದು 25-30 ಎಕರೆ ಕೊಟ್ಟೈತೆ, BTS ಗ್ಯಾರೇಜ್ಗೆ ಒಂದು 20-30 ಎಕರೆ ಕೊಟ್ಟಿದೆ, ಮಶಾನ್ಗೆ ಒಂದು 10 ಎಕರೆ ಕೊಟ್ಟೈತೆ, ಮುಸ್ಲಿಂ ಸ್ಮಶಾನಕ್ಕೆ 3 ಎಕರೆ ಕೊಟ್ಟೈತೆ, ಬಿಡಿ ಅಪಾರ್ಟ್ಮೆಂಟ್ ಎಲ್ಲ ಕೊಟ್ಟೈತೆ. ಎಲ್ಲ ಹೋಗಿ 510 ಎಕರೆ ಜಮೀನು ಉಳ್ಕೊಂಡಿದೆ. 510 ಎಕರೆ ಜಮೀನಲ್ಲಿ ಇವತ್ತು ಅವೆಲ್ಲ ವ್ಯವಸಾಯ ಮಾಡ್ತಾ ಇರೋದೇ. ಇಲ್ಲಿ ಕಣ್ಮಿಣಿಕೆ ಒಳಗಡೆ ಒಬ್ರು ಗೋರ್ಮೆಂಟ್ ಕೆಲ್ಸಕ್ಕೆ ಹೋಗೋನು ಒಬ್ರು ಇಲ್ಲ. ಇದೇ ಜೀವನ ಮಾಡಬೇಕು. ಕಮ್ಮಿ ಅಂದ್ರೆ 2000 ಕುರಿ ಮೇಕೆ ಐತೆ, ಒಂದು 500 ದನಗಳು ಸೀಮೆ ಸ್ಕೂಲವೆ.
ಸೀಮೆಸ ನಾಟಿ ಹಸ್ಕೊಳ್ಳವೆ ಗೊತ್ತಿಲ್ಲ. ಬೆಳಗ್ಗೆ ಇದ್ರೆ ಇವತ್ತು ಕೂಡ ಹಳೆ ನೇಗಿಲು ಯಾರು ಮಡಗಿಲ್ಲ, ಆ ಥರ ಮಡಗವ್ರೆ. ಎಲ್ಲ ವ್ಯವಸಾಯ ಮಾಡೋರೆ, ಎಲ್ಲ ಟ್ರಾಕ್ಟರ್ ಮಡಿಕೊಂಡಿರೋರು. ದಯವಿಟ್ಟು ಈ ಬೀಡೆಗೆ ಮಾತ್ರ ಕಣ್ಮಿಣಿಕೆ ಹತ್ರ ಇದೆ ಅಂತ ಮಾಡ್ಕೊಂಡು ಹೋಗ್ಬಿಟ್ರೆ ನಾವು ಇಂಥವ್ರು ಕೂಡ ಇದೆ. ಹಿಂದೆ ಒಂದ್ಸಲ ದೇವೇಗೌಡರು ಇದ್ದಾಗ 96 ಅಲ್ಲಿ ಅವಾಗ ಗ್ರೀನ್ ಬೆಲ್ಟ್ ಅಂತ ಮಾಡಿದ್ರು. ಆ ಗ್ರೀನ್ ಬೆಲ್ಟ್ ಮಾಡಿ ಸಲುವಾಗಿ ನಾವು ಸ್ವಲ್ಪ ಜೀವನ ಮಾಡ್ತಾ ಇದ್ದೀವಿ. ಅವಾಗ ಗ್ರೀನ್ ಬೆಲ್ಟ್ ಕಣ್ಕ ಮಾಡ್ತಾ ಇದ್ರೆ ಇವತ್ತುವರೆಗೂ ಕಣ್ಮಿಣ್ಕ ಜಮೀನೇ ಇರ್ತಿರ್ಲಿಲ್ಲ, ಅವ್ರಿಗೆ ಗೊತ್ತಾಯ್ತಿರ್ಲಿಲ್ಲ. ಇವಾಗ ಕುಂಬಳಗೋಡಲ್ಲಿ ಅಕ್ಕಪಕ್ಕದಲ್ಲಿ ಪಾಪ ಅವಾಗ 16,000 ರೂಪಾಯಿ 9,000 ರೂಪಾಯಿಗೆ KDB ಮಾರ್ಬಿಟ್ಟು ಅವ್ರಿಗೆ ಬಾಯಿ ನೀರು ಕುಡಿತಾರೆ. ಅವಾಗ ನಮ್ಗೆ 10 ಕೋಟಿ ಕೊಟ್ಟರು ನಮ್ಗೇನು ಸಾಕಾಗಲ್ಲ. ಮುಂದೆ ನಮ್ಮ ಮಕ್ಳುಗಳಿಗೆ ತೊಂದರೆ ಆಗುತ್ತೆ. ಯಾಕೆಂತಂದ್ರೆ ಇವತ್ತು ನಮ್ಮ ತಾತ ಸಂಪಾದನೆ ಮಾಡಿ ಉಳ್ಸ್ಕೊಂಡ್ ಬರ್ತಾ ಇದ್ವಿ ನಾವು. ಇವತ್ತು ಅವ್ರು ಕಣ್ಮಿಣ್ಕಲ್ ಆಸ್ತಿ ಮಾರಿ ಅಂತ ಜೀವನ ಮಾಡೋದವ್ರು ಯಾರು ಇಲ್ಲ, ಎಲ್ಲ ವ್ಯವಸಾಯ ಮಾಡೋರೇ. ದಯವಿಟ್ಟು ಏನೇ ಆದ್ರೂ ಕೂಡ ನಮ್ಮ BDA ಮಾತ್ರ ಮಾತ್ರ ನೋಟಿಸ್ ಕೊಡೋಕೆ ಹೋಗ್ಬೇಡಿ, ನಮ್ಗೆ ತೊಂದರೆ ಕೊಡ್ಬೇಡ್ರಿ. ಬೆಳಗ್ಗೆ ಗೊತ್ತಿಲ್ಲ ಅಂದ್ರೆ ಬೆಂಗಳೂರು ಬರೋ ಮಾಡ್ಕೊಳಕ್ ಹೋಗ್ಬೇಡ್ರಿ. ಬೆಂಗಳೂರು ಗೊತ್ತಿಲ್ಲ ಹೊಟ್ರೆ ಒಂದು ದಿವಸ ಬೇಕು ಓಟ್ ಬರ್ಬೇಕಾದ್ರೆ ರೈತ ಕೆಲಸ ಯಾರು ಮಾಡ್ತಾರೆ ಇಲ್ಲಿ? ನಮ್ಗೆ ಯಾವ ಹಿಂಗೆ ತೊಂದರೆ ಕೊಡೋಕೆ ಹೋಗ್ಬೇಡಿ. ಏನಾದ್ರು ಇದ್ರು ಕೂಡ ಮಾಡ್ಕೊಂಬಿಟ್ಟು ನಿಮಗೆ ಎಲ್ಲರೂ ಬೇರೆ ಕಡೆ ಮಾಡ್ರಿ, ಪರವಾಗಿಲ್ಲ. ನಮ್ದು ಇಲ್ಲಿ ಕೂಡ ಎಲ್ಲ ರೈತರ ಜಮೀನುಗಳು ಯಾವ ಕಡೆ ಲೇಔಟ್ ಬೇಕಾ ಮಾಡ್ಸಕ್ ಹೋಗ್ಬೇಡಿ, ಪರವಾಗಿಲ್ಲ. ಲೇಔಟ್ ಮಾಡ್ಸ್ಕೊಂಡು ಅವನು ರಿಜಿಸ್ಟರ್ ಮಾಡ್ಸಕ್ ಹೋಗ್ಬೇಡಿ ಅವನಿಗೆ. ನಾವೆಲ್ಲ ರೈತರು ಮಾಡೋ ರೈತರ ಜಮೀನುಗಳು ಮಾತ್ರ ಉಳಿಸಿ ಅಂತ ಹೇಳ್ಬಿಟ್ಟು ತತ್ತ ಮನೆ ಮನೆ ಕಳ್ಕೊಂತ ಇದ್ದೀವಿ.
ಮಂಜ ಬಾರಕ್ಕ ಮಾತಾಡ್ರಿ, ಲೇಡೀಸ್ ಒಬ್ರು ಮಾತಾಡಿ.
ನಾನು SN Manjuladevi ಅಂತ, ಮಾಜಿ ಉಪಾಧ್ಯಕ್ಷರು.
ಬಾರಕ್ಕ.
ಬೇಡ ರೈತರು ಅಂತ ಹೇಳಿ.
SN Manjuladevi ಅಂತ. ನಾವು ಹೊಲ್ದ ಕೆಲಸ ಮಾಡ್ತೀವಿ. ಮತ್ತೆ ಈ ಕಡೆ ರೈಲ್ವೆಗೆ ಒಂದಷ್ಟು ತಗೊಂಡ್ರು, ಈ ಕಡೆ ಹೈವೇಗೆ ಒಂದಷ್ಟು ತಗೊಂಡ್ರು, BD ಒಂದಷ್ಟು ಮಾಡಿದ್ರು, ಮತ್ತೆ ಅಮ್ಮ ಆಶ್ರಮ ಒಂದಷ್ಟು ಮಾಡಿದ್ದಾರೆ ಗೋಮಾಳದಲ್ಲೆಲ್ಲ. ಇವಾಗ ರೈತರ ಜಮೀನು ತಗೊಂಡ್ಬಿಟ್ರೆ ರೈತರು ನಾವೆಲ್ಲಿ ಹೋಗ್ಬೇಕು? ಅದರಲ್ಲೇ ದುಡ್ಕೊಂಡು ತಿನ್ನೋದು. ಬೆಳಿಗ್ಗೆ ಎದ್ರೆ ಸತ್ತೆ ಆಯ್ಬೇಕು. ಇನ್ನೇನು ಗೌರ್ಮೆಂಟ್ ಕೆಲಸಕ್ಕೆ ಯಾರು ಹೋಗೋದಿಲ್ಲ. ಹೇಳಿ ನಾನು.
ಏನಾಗಲ್ಲ ಬಾರಣ್ಣ, ಏನು ರೈತರು ಏನು ಇನ್ಸಲ್ಟ್ ಮಾಡಬಾರ್ದು ಅಂತ.
ಧಿಕ್ಕಾರ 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 ಧಿಕ್ಕಾರ. ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಧಿಕ್ಕಾರ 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 ಧಿಕ್ಕಾರ.
ಕೂಗಿ ಕೂಗಿ ಕೂಗ್ಬೇಕಂತೆ ಕೂಗಿ. ಧಿಕ್ಕಾರ, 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 ಧಿಕ್ಕಾರ.
ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ಬಿಡಿಎಗೆ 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 ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ನಮ್ಮ ಭೂಮಿ, ನಮ್ಮ ಭೂಮಿ, ಬಿಡಿಎಗೆ ಬಿಡಿಎಗೆ ಧಿಕ್ಕಾರ, ಧಿಕ್ಕಾರ,
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ನಮ್ಮ ಹಕ್ಕು, ನಮ್ಮ ಹಕ್ಕು. ಧಿಕ್ಕಾರ, ಧಿಕ್ಕಾರ. ಬಿಡಿಎಗೆ ಧಿಕ್ಕಾರ, ಬಿಡಿಎಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಬಿಡಿಎಗೆ ಧಿಕ್ಕಾರ.
ಹೋರಾಟ, ಹೋರಾಟ,
ಗೆಲ್ಲೋವರೆಗೂ ಹೋರಾಟ, ಗೆಲ್ಲೋವರೆಗೂ ಹೋರಾಟ, ಗೆಲ್ಲೋವರೆಗೂ ಹೋರಾಟ, ಗೆಲ್ಲೋವರೆಗೂ ಹೋರಾಟ, ಗೆಲ್ಲೋವರೆಗೂ ಹೋರಾಟ.
ಹೋರಾಟ, ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಬಿಡಿಎಗೆ ಬಿಡಿಎಗೆ ಬಿಡಿಎಗೆ
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಇಲ್ಲೇ ಇದೆ, ಬೇಕಾದ್ರೆ ಆ ಕಡೆ ಹೋಗೋಣ. ಜಮೀನ್ ತೋರ್ಸೋಣ.
ಬನ್ನಿ, ಇಲ್ಲ ಇಲ್ಲ ಬನ್ನಿ, ಇಲ್ಲ ಬನ್ನಿ, ಇಲ್ಲ ಬನ್ನಿ. ವ್ಯವಸಾಯ ಮಾಡಿದ್ರೆ ಬಿತ್ತಿರೋದೆಲ್ಲ ಇಲ್ಲೇ ಇದೆ. ಬನ್ನಿ ತೋರಿಸ್ತೀನಿ, ಬನ್ನಿ, ಇಲ್ಲಿಗೆ ಬನ್ನಿ.
ಬರೋಣ.